ಅರಸನ ಕೂಳು ನಂಬಿಕೊಂಡು ವರ್ಷದ ಕೂಳು ಬಿಟ್ಟರಂತೆ. ಅರಸರ ಮನೆಯಲ್ಲಿ ನಾಮಕರಣನೋ, ಪಟ್ಟಾಭಿಷೇಕನೋ, ವರ್ಧಂತಿನೋ ಏನಾದರೂ ವಿಶೇಷ ಸಂದರ್ಭ ಇದ್ದಾಗ ಊಟ ಹಾಕಿಸೋ ಪದ್ಧತಿ ಇತ್ತು. ಇಂತಹ ವಿಶೇಷ ಸಂದರ್ಭಗಳಲ್ಲಿ ಯಾವ ಭೇದ ಭಾವನೂ ಇಲ್ಲದೆ ಎಲ್ರಿಗೂ ಊಟದ ವ್ಯವಸ್ಥೆ ಇರ್ತಿತ್ತು. ಇದನ್ನು ನಂಬಿಕೊಂಡು ಮಾಡೋ ಕೆಲಸವನ್ನು ಬಿಡಬಾರ್ದು. ನಮಗೆ ನಿತ್ಯ ಆಹಾರ ಕೊಡೋ ಕೆಲಸ ಬಹಳ ಮುಖ್ಯ ಅಂತ ಹೇಳುತ್ತೆ ಈ ಗಾದೆ. ಅರಸರ ಕೂಳು ಸಿಗೋದು ವರ್ಷಕ್ಕೆ 3-4 ಬಾರಿ ಮಾತ್ರ. ಆದರೆ ಮನುಷ್ಯಂಗೆ ದಿನಾಗಲೂ ಆಹಾರ ಬೇಕು. ಹಾಗಾಗಿ ದಿನನಿತ್ಯ ಆಹಾರ ಕೊಡೋ ಕೆಲಸನ ಉದಾಸೀನ ಮಾಡಬಾರ್ದು. ತುಂಬ ಜನರು ಇದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ತಮ್ಮ ನಿತ್ಯದ ಕಾಯಕ ಬಿಟ್ಟು ಯಾರೋ ಚುನಾವಣೆ ಸಮಯದಲ್ಲಿ ಕೊಡುವ ಕೊಡುಗೆಗಳನ್ನು, ಊಟವನ್ನು ನಂಬಿಕೊಳ್ಳಬಾರದು. ನಾವು ಕಷ್ಟಪಟ್ಟು ದುಡಿದಿದ್ದು ಮಾತ್ರ ನಮಗೆ ನಿರಂತರ ಅಲ್ವಾ?